ವೀಕ್ಷಕರೇ, ಇದು ಹೆಗ್ಗೆರೆ ಫುಡ್ ಪ್ರಾಡಕ್ಟ್ಸ್ ಅಂತ. ಇಲ್ಲಿರುವ ಮಸಾಲ ಪದಾರ್ಥಗಳನ್ನು ನಿಮ್ಮ ಮನೆಯಲ್ಲಿ ಬಳಸಿದ್ರೆ ಖಂಡಿತವಾಗಿ ನೀವು ಖುಷಿ ಪಡ್ತೀರಿ. ಇಲ್ಲಿ ಸಿಗ್ತಕ್ಕಂಥ ಮಸಾಲ ಪುಡಿಗಳೆಲ್ಲವೂ ಕೂಡ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಇಡ್ಲಿ ಅಥವಾ ಮಸಾಲೆ ದೋಸೆಗಾಗಿ ಸಾಂಬಾರ್ ಪುಡಿ ಸಿಗುತ್ತೆ, ಕಷಾಯದ ಪುಡಿ ಸಿಗುತ್ತೆ, ಎಲ್ಲವೂ ಕೂಡ ಇಲ್ಲಿ ಹೈಜಿನಿಕ್.
ನಮಸ್ಕಾರ, ನಾನು ಕೃಷ್ಣ ವಿ ಭಟ್ ಅಂತೇಳಿ ಹೆಗ್ಗೆರೆ ಫುಡ್ ಪ್ರಾಡಕ್ಟ್ ಇಂದ ಮಾತಾಡ್ತಾ ಇದ್ದೇನೆ. ಇದು ನೋಡಿ, ಇದು ಪುಲಾವ್ ಮಸಾಲ. ಇದು ಕೂಡ ಅಷ್ಟೇ. ಇದರಲ್ಲಿ ನಾವು ಇನ್ಸ್ಟೆಂಟ್ ಪುಲಾವ್ ಮಸಾಲ ಅಂತೇಳಿ ತಯಾರು ಮಾಡ್ತೇವೆ. ಈ ಪುಲಾವ್ ಮಸಾಲ ನೀವು ಯೂಸ್ ಮಾಡಬೇಕಿದ್ರೆ ನೀವು ಇದರಲ್ಲಿ ಉಪ್ಪು ಕೂಡ ಇದೆ, ನೀವು ಏನನ್ನು ಹಾಕಬೇಕಂತೇಳಿಲ್ಲ. ನೀವು ನಾರ್ಮಲಿ ನೀವು ಪುಲಾವ್ ಮಾಡಬೇಕಿದ್ರೆ ಏನು ಅಕ್ಕಿಯನ್ನು ಒಮ್ಮೆ ಅನ್ನ ಚೆನ್ನಾಗಿ ಉದುರು ಉದುರು ಅನ್ನ ಮಾಡ್ಕೋತೀರಿ, ಅದರ ಸಂಗಡ ಬಾಕಿ ಉಳಿದಿದ್ದೆಲ್ಲ ನೀವೇನು ಫ್ರೈ ಮಾಡಿ ಒಂದು ಚಮಚ ನೀವು ಈ ಪುಲಾವ್ ಮಸಾಲವನ್ನು ಹಾಕಿ ನಂತರ ಅದಕ್ಕೆ ಅನ್ನ ಸಂಗಡ ಕೂಡಿಸ್ಬಿಟ್ರೆ ಸಾಕು. ಅಥವಾ ನೀವು ಕುಕ್ಕರಲ್ಲಿ ಸೀಟಿ ಹೊಡೆಸೋ ಮೊದಲೇ ನೀವು ಇದನ್ನು ಒಂದು ಚಮಚ ಹಾಕಿ ಮಿಕ್ಸ್ ಮಾಡಿ ನೀವು ಸೀಟಿ ಹೊಡೆಸಿದ್ರು ಕೂಡ ನಿಮ್ಮ ಪುಲಾವ್ ರೆಡಿ ಆಗ್ತದೆ. ಇದರಲ್ಲಿ ಉಪ್ಪು ಕೂಡ ಉಂಟು, ಇನ್ಸ್ಟಂಟ್ ಇದು. ಇದು ಸಾಂಬಾರು ಪುಡಿ. ಇದು ನೀವು ಇಡ್ಲಿ ಅಥವಾ ದೋಸೆ ಯಾವುದಕ್ಕಾದ್ರೂ ಈ ಸಾಂಬಾರು ಪುಡಿಯನ್ನು ಹಾಕಿ ನೀವು ಮಾಡಿದ್ರೆ ಭಾಳ ಚೆನ್ನಾಗಿ ಟೇಸ್ಟ್ ಬರ್ತದೆ. ಒಂದು ಒಳ್ಳೆ ಇದಕ್ಕೆ ರಿಸ್ಪಾನ್ಸ್ ಇದೆ ಎಲ್ಲ ಕಡೆಯಿಂದ. ಅದರಂತೆ ಕಷಾಯ ಪುಡಿ ಕೂಡ ಹಾಗೇನೆ ಭಾಳ ಚೆನ್ನಾಗಿದೆ ಕಷಾಯ ಪುಡಿ. ನಂತರ ಪುಲಾವ್ ಮಸಾಲ ಕೂಡ ಹಾಗೇನೆ. ಸಾಂಬಾರು ಪುಡಿ ಹಾಕಿ ನೀವು ಸಾಂಬಾರ ಮಾಡಿದ್ರೆ ನೀವು ಇಡ್ಲಿ ಸಂಗಡ ಅಥವಾ ಮಸಾಲೆ ದೋಸೆ ಸಂಗಡ ಅದನ್ನು ಉಪಯೋಗಿಸಿದ್ರೆ ನಿಮಗೆ ಹೋಟೆಲ್ ಟೇಸ್ಟೇ ಬರುತ್ತೆ ನಿಮಗೆ ನ್ಯಾಚುರಲ್ ಆಗಿ. ನೀವು ಇದನ್ನು ಒಮ್ಮೆ ಮಾಡಿ ನೋಡಿ. ನಾವು ಕಳೆದ ನಾಲ್ಕು ವರ್ಷದಿಂದ ಮಸಾಲ ಸಾಮಾನು ತಯಾರು ಮಾಡ್ತಾ ಇದ್ದೇವೆ. ಒಂದು ಒಳ್ಳೆ ಕ್ವಾಲಿಟಿಯ ನಾವು ರಾ ಮೆಟೀರಿಯಲನ್ನು ತಂದು ಬೇರೆ ಬೇರೆ ಕಡೆಯಿಂದ ಇಲ್ಲಿ ಪ್ರೋಸೆಸ್ ಮಾಡಿ, ಅದರಲ್ಲೂ ವಿದೌಟ್ ಕೆಮಿಕಲ್ಲು, ನಾವು ಯಾವುದೇ ಒಂದು ಟೇಸ್ಟ್ ಮೇಕರು ಅಥವಾ ಪ್ರಿಸರ್ವೇಟಿವನ್ನು ಹಾಕಂಗಿಲ್ಲ, ಇದಕ್ಕೆ ಕಲರನ್ನು ಕೂಡ ಹಾಕಂಗಿಲ್ಲ. ನ್ಯಾಚುರಲ್ ಕಲರಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಟೇಸ್ಟು ಕೂಡ ಹಾಗೇನೆ ಭಾಳ ಚೆನ್ನಾಗಿದೆ, ಒಳ್ಳೆ ರಿಸ್ಪಾನ್ಸ್ ಇದೆ ಎಲ್ಲ ಕಡೆ. ಇವನ್ ಬೆಂಗಳೂರಲ್ಲೂ ಕೂಡ ಚೆನ್ನಾಗಿ ಜನ ಒಂದು ಒಳ್ಳೆ ರಿಸ್ಪಾನ್ಸನ್ನು ಕೊಡ್ತಾ ಇದ್ದಾರೆ. ಇದು ನಮ್ಮದು ಒಂದು ಸ್ಪೆಷಲ್ ಐಟಮ್. ಇದು ಬಿಸಿ ಸಾರು, ಇನ್ಸ್ಟೆಂಟ್ rasam. ಇದರಲ್ಲಿ ನಾವು ಉಪ್ಪು, ಕಾಳುಮೆಣಸು ಮತ್ತು ಹುಣಸೆಹಣ್ಣು ಎಲ್ಲ ಹಾಕೋದ್ರಿಂದ ಇದನ್ನು ನೀವು ನೀರು ಹಾಕಿ ಡೈರೆಕ್ಟಾಗಿ ಕುದಿಸಿ, ಮತ್ತು ಏನು ಹಾಕಂತೇಳಿಲ್ಲ, ಡೈರೆಕ್ಟಾಗಿ ಕುದಿಸಿ ನೀವು ಇದನ್ನು ಬಿಸಿ ಸಾರನ್ನು ಮಾಡಿ ನೀವು ಡೈರೆಕ್ಟಾಗಿ ಕುಡಿಬೋದು. ಫಸ್ಟ್ ಒಳ್ಳೆ ಟೇಸ್ಟ್ ಇದ್ದಿದ್ದು, ಒಳ್ಳೆ ಚೆನ್ನಾಗಿದ್ದು, ಒಳ್ಳೆ ಟೇಸ್ಟ್ ಇದ್ದಿದ್ದು.
ಏನು ಸರ್ ಮತ್ತೆ ಈ ಮೆಂತೆ ಅದು ಹೇಗೆ ಹಾಲಿಗೆ ಹಾಕಿ?
ಮತ್ತೆ ನೋಡಿ, ಇದು ಬಹುಪಯೋಗಿ ಹಿಂಗಿದು. ಈ ಹಿಂಗನ್ನು ನೀವು ಯಾವುದೇ ಸಾಂಬಾರಕ್ಕೆ, ರಸಮ್ಮಿಗೆ, ಅದು ಚಕ್ಲಿ ಹುಡಿಗೆ, ಎಲ್ಲ ಉಪ್ಪಿನಕಾಯಿಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಇದು ಅಂದರೆ ಎಷ್ಟು ಥರದ ನೀವು ಅಡುಗೆಯನ್ನು ನಾರ್ಮಲಿ ನೀವು ಮಾಡ್ತೀರೋ ಎಲ್ಲ ರಸಮ್ಮು ಮತ್ತು ಎಲ್ಲ ಸಾಂಬಾರೆಲ್ಲ ಅದಕ್ಕೆ ಎಲ್ಲದಕ್ಕೂ, ಇವನ್ ಚಟ್ನಿ ಮಾಡಬೇಕಿದ್ರೆ ಚಟ್ನಿಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಭಾಳ ಚೆನ್ನಾಗಿದೆ.
ಅದಕ್ಕಾಗಿ ನೀವು ಬಹು ಉಪಯೋಗ ಹಿಂಗು ಅಂತ ಇಟ್ರಂಕಂತ.
ಎಸ್, ಅದಕ್ಕೋಸ್ಕರ ನೀವು ಬಹು ಉಪಯೋಗಿ ಅಂತ ಹೆಸರಿಟ್ಟಿದ್ದೇವೆ ಇದಕ್ಕೆ. ಈಗ ಭಾಳ ಚೆನ್ನಾಗಿದೆ ಕ್ವಾಲಿಟಿ ಇದು.
ಇದು ಆ್ಯಕ್ಚುಲಿ ಕುಡು ಸಾರು. ಇದು ಎಂಥ ಟೇಸ್ಟ್ ಇದ್ದಂತಂದರೆ ಜನ ಬಂದು ಬಂದು ಇದನ್ನು ಕೇಳ್ಕೊಂಡು ತಗೊಂಡು ಹೋಗ್ತಾ ಇದ್ದ. ಇದನ್ನು ಭಾಳ ರುಚಿಯಾಗಿದ್ದು ಮತ್ತು ಇದಕ್ಕೆ ಏನು ಹಾಕಂತೇಳಿಲ್ಲ. ಇದು ಸರಿ ಬಿಸಿನೀರಿಗೆ ಇದನ್ನು ಹಾಕಿ ಬಿಸಿ ಮಾಡಿ ಕುದಿಸಿ ಡೈರೆಕ್ಟ್ ಯೂಸ್ ಮಾಡ್ರಾತು. ಭಾಳ ಚೆನ್ನಾಗಿ ಇದ್ದು, ಭಾಳ ಒಳ್ಳೆ ಟೇಸ್ಟ್ ಇದ್ದಿದ್ದಕ್ಕೆ ಇದನ್ನು ನೀವು.